Channapatna ಚುನಾವಣಾ ಉಸ್ತುವಾರಿ Chaluvaryaswamy ನನ್ನ ಜೊತೆ ಮಾತಾಡ್ಸ್ತೇನೆ. ಸರ್, ಈಗ ಡಿ ಸಿ ಎಂ ಕೂಡ ನಿನ್ನೆ ಕಳೆದವರು ಕೂಡ ಭೇಟಿ ಕೊಡ್ತಾರೆ, ಅಲ್ಲಿ ಜನರ ನಾಡಿಮಿಡಿತ ಯಾವ ರೀತಿ ಇದೆ ಸರ್?
ಈಗ ಪ್ರಾರಂಭ ಆಗಿದೆ. ನಾನು ಸಹ ಅಲ್ಲಿ ಇಲ್ಲಿ ಅಧಿಕೃತವಾಗಿ ಮೀಟಿಂಗ್ ಮಾಡಿಲ್ಲ. ಕೆಲವರ ಹತ್ರ ಫೋನ್ ಮೂಲಕ ಹೋಯ್ತಾ ಬತ್ತಾ ಮಂಡ್ಯಕ್ಕೆ ಕೆಲವರ ಹತ್ರ ಮಾತಾಡ್ತಾ ಇದ್ದೀನಿ. ಅದೆಲ್ಲ ಅಭಿಪ್ರಾಯನ ಕನ್ಸಾಲಿಡೇಟ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಪಕ್ಷದ ಅಧ್ಯಕ್ಷರಿಗೂ ಕೊಡ್ತೀನಿ. ಸೊ ಅವ್ರ ಪಕ್ಷದ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಮತ್ತು ಅಲ್ಲಿ ನಮ್ಮ ಮಾಜಿ ಸಂಸದರಾದಂಥ ಸುರೇಶ್ ಅವರಿದ್ದಾರೆ. ಎಲ್ಲರೂ ಸಹ ಚರ್ಚೆ ಮಾಡಿ ಹೈಕಮಾಂಡ್ ಜೊತೆ ಗಮನಕ್ಕೆ ತಂದು ಒಂದು ತೀರ್ಮಾನ ಆಗುತ್ತೆ.
ಅಂದ್ರೆ ಈಗ ಡಿ ಸಿ ಎಂ ಸ್ಪರ್ಧೆ ಬಗ್ಗೆ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ ಸರ್, ಯಾರಾಗ್ತಾರೆ ಅಭ್ಯರ್ಥಿ ಆಗಿದ್ರೆ ಅಂತ.
ಆಯಿತು, ಡಿ ಸಿ ಎಮ್ಮೂ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಸುರೇಶ್ ನಿಂತ್ಕೊಳ್ಳೋಕ್ಕೂ ಅವಕಾಶ ಇದೆ. ಸೊ ಯಾರು ತೀರ್ಮಾನವನ್ನು ಮಾಡಬೇಕು ಅನ್ನೋದನ್ನು ಅವರಿಬ್ಬರಲ್ಲಿ ಚರ್ಚೆ ನಂತರ ಒಂದು ಹೆಸರು ತಗೊಂಡು ನಂತರ ಹೈಕಮಾಂಡು ಮುಖ್ಯಮಂತ್ರಿಗಳು ಕೂತ್ಕೊಂಡು ತೀರ್ಮಾನ.
ಹಾಗೆ ಕಾಂಗ್ರೆಸ್ಗೆ ಅಭ್ಯರ್ಥಿಗಳ ಕೊರತೆ ಏನಾದ್ರು ಇದೆಯಾ ಸರ್ ಅಲ್ಲಿಗೆ?
ಅವರಿಬ್ಬರು ಬಿಟ್ಟು ಅಭ್ಯರ್ಥಿಗಳಿದ್ದಾರೆ. ಆದರೆ ಯಾರನ್ನು ನಿಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಜನ, ಕಾರ್ಯಕರ್ತರ ಅಭಿಪ್ರಾಯದ, ಮುಖಂಡರ ಅಭಿಪ್ರಾಯದೊಂದಿಗೆ ಹೋಗಬೇಕು ಅನ್ನೋದು ಡಿ ಸಿ ಎಂ ಅವರ ಅನಿಸಿಕೆ.
ಸರ್, ಈಗ ಮಾಹಿತಿಯ ಪ್ರಕಾರ ಕಾಂಗ್ರೆಸ್ನ ಹಿರಿಯ ಶಾಸಕರು ಮತ್ತೆ ಸಚಿವರು ಕೂಡ ಸಲಹೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ತುಂಬಾ ಕಷ್ಟದ ಸ್ಪರ್ಧೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿ ಅಂತ ಡಿ ಸಿ ಎಂಗೆ ಸಲಹೆ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು.
ನನಗೆ ಅದು ಯಾವುದು ಗೊತ್ತಿಲ್ಲ. ಬಟ್ ಆದರೆ ಚನ್ನಪಟ್ಟಣದಲ್ಲಿ ಗೆಲ್ಲಲಿಕ್ಕೆ ಅವಕಾಶ ಇದೆ. ಸೊ ನಮಗೆ ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ, ಅಭಿವೃದ್ಧಿ ಆಗಿದೆ. ಸೊ ಆದರೆ ಅವ್ರು ದೊಡ್ಡವರಿದ್ದಾರೆ, ಕೇಂದ್ರದಲ್ಲಿ ಮಂತ್ರಿ ಇದ್ದಾರೆ, B J P coalition government ಇದೆ. ಅವ್ರ ಜೊತೆ ನಾವು ಹೋರಾಟ ಮಾಡ್ತಕ್ಕಂಥದ್ದು ಜನರ ವಿಶ್ವಾಸ ಗಳಿಸ್ತಕ್ಕಂಥ ರೀತಿನಲ್ಲಿ ನಾವೆಲ್ಲ ಹೋಗೋದಷ್ಟೇ. ಅವ್ರನ್ನ ನಾವು ಲಘುವಾಗಿ ಏನು ಪರಿಣಮಿಸಕ್ಕೆ ಹೋಗಲ್ಲ. ಅವ್ರ ಥರ ನಾವು ತೊಡೆ ತಟ್ಟೋಕ್ಕೂ ಆಗಲ್ಲ, ಇವ್ರು ಯಾರು ಲೆಕ್ಕಕ್ಕಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ. Thank you.
ಅಲ್ಲಿಗ ಲೋಕಸಭೆಯಲ್ಲಿ ಮೈತ್ರಿ ಚೆನ್ನಾಗಿ ವರ್ಕೌಟ್ ಆಗಿದೆ, ಹೀಗಾಗಿ ಈ ಈ ಬಾರಿಯ ಚುನಾವಣೆಯಲ್ಲಿ ಯಾವ ರೀತಿ ಇರುತ್ತೆ ಅಂತ?
ಒಂದೊಂದು ಚುನಾವಣೆಗೆ ಒಂದೊಂದು ವ್ಯತ್ಯಾಸ ಇದೆ. ವರ್ಕೌಟ್ ಆಗಿದ್ರೆ ಇಪ್ಪತ್ತೆಂಟೇ ಬರೋರು, ನಮ್ದು ಒಂದೇ ಸೀಟ್ ಇದ್ದಿದ್ದು. ಅವರು ಜೆ ಡಿ ಎಸ್ಸು ಇಂಡಿಪೆಂಡೆಂಟ್ ಸೇರಿ ಇಪ್ಪತ್ತೇಳು ಜನ ಇದ್ದರು. ಇಪ್ಪತ್ತೇಳು ಹೋಗಿ ಹದಿನೇಳು ಆಗಿದೆ. ಮತ್ತೆ ವರ್ಕೌಟ್ ಆಗಿದ್ದರೆ ಇಪ್ಪತ್ತೆಂಟು ಆಗಬೇಕಾಯ್ತಲ್ಲಪ್ಪ, ಇಪ್ಪತ್ತೇಳರಿಂದ ಹದಿನೇಳು ಆಯ್ತಿರಲಿಲ್ಲ. ಅಂದರೆ ಕೆಲವು ಕ್ಷೇತ್ರದಲ್ಲಿ ಸಕ್ಸಸ್ ಆಗಿದ್ದಾರೆ, ಕೆಲವು ಕ್ಷೇತ್ರದಲ್ಲಿ ಫೈಲ್ ಆಗಿದ್ದಾರೆ. ಹೈದರಾಬಾದ್ ಕನ್ನಡದಲ್ಲಿ ಐದಕ್ಕೆ ಐದು ಹೋಗಿದೆ, ಹುಕ್ಕೇರಿಲಿ ಬಂದಿದೆ, ಚಾಮರಾಜನಗರದಲ್ಲಿ ಬಂದಿದೆ, ಹಾಸನದಲ್ಲಿ ಬಂದಿದೆ, ಇವೆಲ್ಲ ಆಗಿದೆ. ನೀವು ನಮ್ಮ ರಿಸಲ್ಟ್ ಪರ್ಫಾರ್ಮೆನ್ಸ್ ನೋಡಲ್ಲ, ವೋಟ್ ಪರ್ಸೆಂಟೇಜ್ ನಮ್ಮದೇ ಜಾಸ್ತಿ ಇದೆ. ಸೊ ಕೇಂದ್ರದಲ್ಲಿ ಅವರು ಮುನ್ನೂರಿಂದ ಇನ್ನೂರ ನಲವತ್ತಕ್ಕೆ ಇಳಿದವ್ರೆ. ಇವೆಲ್ಲ ಏನಾಗುತ್ತೆ, ಅಧಿಕಾರ ಸಿಕ್ಕಿದೆ ಅಷ್ಟೇ, ಬಟ್ ಅದ್ರ ಪರ್ಫಾರ್ಮೆನ್ಸ್ ವೈಸ್ ಕಡಿಮೆ ಆಗಿದೆ. Thank you sir.
Sir, ಕೊನೆ ಪ್ರಶ್ನೆ, ಈಗ ಕಾಂಗ್ರೆಸ್ ಈಗ ಡಿ ಸಿ ಎಂ ಹೆಚ್ಚುವರಿ ಹುದ್ದೆ ಸೃಷ್ಟಿ ಮಾಡಬೇಕು ಅನ್ನೋ ಒತ್ತಡ ಕೇಳಿ ಬರ್ತಾ ಇದೆ, ಮೂರು ಐದು ಅಂತ ಕೂಡ ಹೇಳ್ತಾ ಇದ್ದಾರೆ.
ಯಾವುದೇ ಎದುರು ಹೈಕಮಾಂಡ್ ತೀರ್ಮಾನ. ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲ್ ತೀರ್ಮಾನ ಮಾಡ್ತಾರೆ. Thank you.
ಕೆಲವರಲ್ಲಿ ಡೆಲ್ಲಿಗೆ ಹೋಗಿದಾರ ಅನ್ನೋ ಮಾಹಿತಿ ಇದೆ ಸರ್.
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ. Thank you.
S, ಇದಿಷ್ಟು ಕೂಡ ಚನ್ನಪಟ್ಟಣ ಚುನಾವಣಾ ಉಸ್ತುವಾರಿ ಸಚಿವ Chaluvaryaswamy ಅವರ ಮಾತು. ಕ್ಯಾಮರಾ ಪರ್ಸನ್ ಸೈಯದ್ ಜೊತೆ ಅನಿಲ್ ಕಲ್ಕೆರೆ, ಟಿವಿ ನೈನ್, ಬೆಂಗಳೂರು.